ನಮಸ್ಕಾರ. ನಮ್ಮ ಭಾರತೀಯ ಆರ್ಷ ಪರಂಪರೆಯಲ್ಲಿ ಹಬ್ಬ ಹರಿದಿನಗಳು ಅನ್ನುವಂಥದ್ದು ತುಂಬ ವಿಶೇಷವಾಗಿರುವಂತಹ ಒಂದು ಮಹತ್ವವನ್ನು ಪಡೆದಿದೆ. ಅದರಲ್ಲಿ ನಮ್ಮ ಭಾರತೀಯರಿಗೆ ಮುನ್ನೂರ ಅರವತ್ತೈದು ದಿವಸವೂ ಒಂದು ರೀತಿ ಹಬ್ಬವೇ. ಯಾಕೆಂದರೆ ಒಂದೊಂದು ದಿನಕ್ಕೂ ಒಂದೊಂದು ರೀತಿಯಾಗಿರುವಂತಹ ವಿಶೇಷತೆಗಳೇ. ಆ ಎಲ್ಲ ಹಬ್ಬ ಹರಿದಿನಗಳ ಸಾಲಲ್ಲಿ ತುಂಬ ಪ್ರಾಧಾನ್ಯತೆಯನ್ನು ಪಡೆದಿರುವಂತಹ ಒಂದು ಹಬ್ಬ ಅಂತಂದರೆ ಅದು ದೀಪಾವಳಿ. ತಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ದೀಪಾವಳಿಯನ್ನು ನಾವು ಸಾಧಾರಣವಾಗಿ ಮೂರು ದಿನಗಳ ಕಾಲ ಆಚರಣೆಯನ್ನು ಮಾಡ್ತೇವೆ. ಮೊದಲನೇ ದಿವಸವನ್ನು ನಾವು ನರಕ ಚತುರ್ದಶಿ ಅಂತ ಕರಿತೇವೆ. ಮಧ್ಯದ ದಿನವನ್ನು ನಾವು ಅಮಾವಾಸ್ಯೆ, ಲಕ್ಷ್ಮೀ ಪೂಜೆ. ಮೂರನೇ ದಿವಸವನ್ನು ಬಲಿಪಾಡ್ಯಮಿ ಅಂತ ಕರಿತೇವೆ. ವಾಸ್ತವವಾಗಿ ಇದು ಮೂರೇ ದಿನ ಅಲ್ಲ, ಇದು ಐದು ದಿನಗಳ ಕಾಲ ಮಾಡುವಂತಹ ಹಬ್ಬ. ಧನ್ತೆರೇಸ್ ಅಂತ ಏನಿವತ್ತು ಹಿಂದಿನಲ್ಲಿ ಕರೀತಾರೆ, ಅದು ಧನ್ವಂತರಿ ತ್ರಯೋದಶಿ ಅಂತ. ಆ ಧನ್ವಂತರಿ ತ್ರಯೋದಶಿ ಎಂದು ಭವರೋಗಕ್ಕೆ ವೈದ್ಯನಾಗಿರುವಂತಹ ಮಹಾವಿಷ್ಣು ಯಾವ ಅಮೃತ ಕಳಶವನ್ನು ಹಿಡಿದು ಸಮುದ್ರ ಮಂಥನದಿಂದ ಹುಟ್ಟಿ ಬಂದು, ಅದನ್ನು ಹುಟ್ಟು ಅಂತ ಹೇಳಲಿಕ್ಕಾಗಲ್ಲ, ಹುಟ್ಟು ಅಜಾಯಮಾನಃ ಬಹುಧಾ ವಿಜಾಯತೆ ಅಂತ ವೇದ ಹೇಳೋ ರೀತಿಯಲ್ಲಿ ಅಜಾಯಮಾನಃ, ಹುಟ್ಟಿಲ್ಲ ಅವನಿಗೆ, ಆದರೂ ಕೂಡ ಆ ಅಮೃತ ಕಳಶವನ್ನು ಹಿಡಿದು ಬರ್ತಾನೆ. ಯಾಕೆ ಅಂತಂದರೆ ಅನಾರೋಗ್ಯಗಳು ನಿವೃತ್ತಿಯಾಗಲಿಕ್ಕೆ ಬೇಕಾಗಿರುವಂತಹ ವಿಶೇಷ ಶಾಸ್ತ್ರವನ್ನು ಮನುಷ್ಯರಿಗೆ ಕೊಡಲಿಕ್ಕೋಸ್ಕರ. ಅಂತಹ ಶಾಸ್ತ್ರವೇ ಆಯುರ್ವೇದ. ಆ ಆಯುರ್ವೇದ ಅನ್ನುವಂಥದ್ದು ಕೇವಲ ರೋಗಕ್ಕೆ ಔಷಧಿ ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ಏನನ್ನ ತಿಂದರೆ ಏನಾಗ್ತದೆ, ಯಾವ ರೀತಿಯಾಗಿರುವಂತಹ ಜೀವನದಲ್ಲಿ ಹೇಗೆ ನಡ್ಕೊಂಡ್ರೆ ಯಾವ ರೀತಿ ಆರೋಗ್ಯದ ಮೇಲೆ ಅದು ಪರಿಣಾಮವನ್ನು ಕೊಡುತ್ತೆ ಇತ್ಯಾದಿ ಎಲ್ಲ ಹೇಳಿರುವಂತಹ ಶಾಸ್ತ್ರ. ಅಂತಹ ದೊಡ್ಡ ಶಾಸ್ತ್ರ ಆಯುರ್ವೇದ ಶಾಸ್ತ್ರ. ಅದಕ್ಕೆ ಅದನ್ನು ಅದಕ್ಕೆ ಜನ್ಮ ಕೊಟ್ಟಂತಹ ಧನ್ವಂತರಿ ಮಹಾವಿಷ್ಣು ಹುಟ್ಟಿದಂತಹ ದಿನ ಧನತ್ರಯೋದಶಿ ಅಥವಾ ಧನ್ವಂತರಿ ತ್ರಯೋದಶಿ ಅಂತ ಕರಿತೇವೆ. ಆ ದಿನ ಸಾಯಂಕಾಲ ನೀರನ್ನು ತುಂಬಿಟ್ಟು ನಮ್ಮ ಮನೆಯಲ್ಲಿ ಹಂಡೆಗಳು ಇತ್ಯಾದಿ ಏನಿದೆ ನೀರನ್ನು ಕಾಯಿಸ್ಕೊಳ್ಳಿಕ್ಕೆ ಇರುವಂತಹ ಜಲಪೂರ್ಣ ತ್ರಯೋದಶಿ ಅಂತ ಅದಕ್ಕೆ ಹೆಸರು. ನೀರನ್ನು ತುಂಬಿಸಿ ಅದಕ್ಕೆ ಅರಿಶಿನ ಕುಂಕುಮಗಳಿಂದ ಸಿಂಗಾರವನ್ನು ಮಾಡಿ ಗಂಗೆಯನ್ನು ಪ್ರಾರ್ಥನೆ ಮಾಡಿ ಗಂಗಾದಿ ಸರ್ವತೀರ್ಥಗಳ ಒಂದು ಸನ್ನಿಧಾನ ಅನ್ನುವಂಥದ್ದು ಅಲ್ಲಿ ಇರಲಿ ಅಂತ ನಾವು ಯೋಚನೆಯನ್ನು ಮಾಡಿ ರಾತ್ರಿ ಯಮದೀಪವನ್ನು ಹಚ್ಚಬೇಕು ತ್ರಯೋದಶಿ ದಿನ. ಮನೆಯ ಹೊರಗಡೆ ಅಥವಾ ಮನೆಯ ಮೇಲಗಡೆ ಎಲ್ಲಾದರೂ, ಇವಾಗ ಮನೆ ಮೇಲ್ಗಡೆ ಇದೆ, ಹಿಂದಿನ ಕಾಲದಲ್ಲಿ ಮನೆಯ ಹೊರಗಡೆ ದಕ್ಷಿಣಾಭಿಮುಖವಾಗಿ ಯಮನ ಪ್ರೀತ್ಯರ್ಥವಾಗಿ ಮಣ್ಣಿನ ದೀಪವನ್ನು ಹಚ್ಚಿ ಆ ಯಮ ನಮಗೆ ಇರುವಂತಹ ಅಪಮೃತ್ಯು ಪೀಡೆಯನ್ನು ಪರಿಹಾರ ಮಾಡಲಿ ಅಂತ ಹೇಳುವಂತಹ ವಿಶೇಷ ದಿನ ತ್ರಯೋದಶಿ. ನರಕಾಸುರನನ್ನು ಮಹಾವಿಷ್ಣು ಸಂಹಾರವನ್ನು ಮಾಡ್ತಾನೆ. ಅಂತಹ ನರಕಾಸುರನನ್ನು ಸಂಹಾರ ಮಾಡಿ ಧರ್ಮವನ್ನು ಎತ್ತಿ ಹಿಡಿದು ಯಾರು ಒಳ್ಳೆಯವರು ಅಂತ ಇರ್ತಾರೆ ಅವರಿಗೆ ಅಭಯವನ್ನು ಕೊಡುವಂತಹ ನರಕಾಸುರ ಸಂಹಾರವನ್ನು ಅದನ್ನು ಸೆಲೆಬ್ರೇಟ್ ಮಾಡುವಂತಹ ಸಲುವಾಗಿ ನರಕ ಚತುರ್ದಶಿ ಅಂತ ಆಚರಣೆಯನ್ನು ಮಾಡಿ ನರಕ ಚತುರ್ದಶಿ ದಿನದಿಂದ ಧನ್ ಧನತ್ರಯೋದಶಿ ದಿನದಿಂದ ಹಿಡಿದು ದೀಪಗಳ ಮಾಲೆ, ದೀಪವನ್ನು ಪ್ರತಿನಿತ್ಯ ಹಚ್ಚುವಂತಹ ಒಂದು ಪದ್ಧತಿ. ಹೆಚ್ಚು ಎಷ್ಟು ದೀಪವನ್ನು ಹಚ್ತೀವಿ ಅಷ್ಟು ನಮ್ಮ ಜೀವನದಲ್ಲೂ ಅಜ್ಞಾನ ಅನ್ನುವಂಥದ್ದು ಕಳೆದು ಪ್ರಕಾಶ ಅನ್ನುವಂಥದ್ದು, ದೈವಾನುಗ್ರಹ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಈ ದಿನ ನರಕ ಚತುರ್ದಶಿ ದಿನ ಬೆಳಗ್ಗೆ ನಾವು ಎಣ್ಣೆಯ ಸ್ನಾನ, ಅಂದರೆ ಒಂದು ಮುಹೂರ್ತ ಮುಂಚೆ, ಸೂರ್ಯೋದಯಾತ್ ಪೂರ್ವದಲ್ಲಿ ಒಂದು ಮುಹೂರ್ತಕ್ಕೆ ಮುಂಚೆ ಅಭ್ಯಂಗ ಸ್ನಾನವನ್ನು ಮಾಡ್ತಾ, ಅದರಲ್ಲೂ ವಿಶೇಷವಾಗಿ ಎಳ್ಳಿನ ಎಣ್ಣೆಯನ್ನು ಹಚ್ಕೊಳ್ಳುವಂಥದ್ದು ತುಂಬ ಉತ್ತಮ ಪಕ್ಷ. ಕರ್ನಾಟಕ ಸಂಪ್ರದಾಯದಲ್ಲಿ ಎಳ್ಳಿನ ಎಣ್ಣೆಗೆ ತುಂಬ ಮಹತ್ವವನ್ನು ಕೊಟ್ಟಿರುವಂಥದ್ದು. ಮಕ್ಕಳು, ದೊಡ್ಡವರು ಎಲ್ಲರನ್ನು ಕೂಡಿಸಿ ಮನೆಯ ಹಿರಿಯ ಹೆಂಗಸರು ಯಾರಿರ್ತಾರೆ ಅವರು ಎಣ್ಣೆ ಶಾಸ್ತ್ರ ಅಂತ ಕರಿತೇವೆ. ಭೂಮಿಯ ಮೇಲೆ ಏಳು ಸರಿ ಅಶ್ವತ್ಥಾಮೋ ಬಲಿರ್ವ್ಯಾಸೋ ಹನುಮಾಂಸ ವಿಭೀಷಣಃ ಕೃಪಃ ಪರಶುರಾಮಶ ಸಪ್ತೈತೆ ಚಿರಂಜೀವಿನಃ ಅಂತ ಏಳು ಚಿರಂಜೀವಿಗಳನ್ನು ಪ್ರಾರ್ಥನೆಯನ್ನು ಮಾಡ್ತಾ ಆ ಚಿರಂಜೀವಿಗಳ ಆಯುಷ್ಯೂ ಕೂಡ ಎಲ್ಲರಿಗೂ ಬರಲಿ ಅಂತ ಹೇಳಿ ಎಣ್ಣೆಯನ್ನು ಹಚ್ಚಿ ಅದಾದ ನಂತರ ಆ ಬಿಸಿ ನೀರಿನಲ್ಲಿ ಸ್ನಾನವನ್ನು ಮಾಡಿ ನಂತರದಲ್ಲಿ ಯಮನಿಗೆ ತರ್ಪಣವನ್ನು ಕೊಟ್ಟು ಕುಲದೇವರಿಗೆ ಪೂಜೆಯನ್ನು ಮಾಡಿ ನಂತರ ನಾವು ಆ ಮಹಾವಿಷ್ಣುವನ್ನು ಪ್ರಾರ್ಥನೆಯನ್ನು ಮಾಡಿ ಊಟವನ್ನು ಮಾಡುವಂಥದ್ದು ಚತುರ್ದಶಿ ದಿನ. ಅಮಾವಾಸ್ಯೆ ದಿನ ಲಕ್ಷ್ಮಿ ಎದ್ದೇಳ್ತಾಳೆ ಅಂತ ಶಯನೀ ಆ ಶಯನೀ ದ್ವಾದಶಿ ಅಂತ ಆಷಾಢ ಮಾಸದಲ್ಲಿ ಮಹಾವಿಷ್ಣು ಶಯನವನ್ನು ಮಾಡ್ತಾನೆ. ಉತ್ಥಾನ ದ್ವಾದಶಿ ಎಂದು ಶಯನಿ ಏಕಾದಶಿ ಎಂದು ಮಹಾವಿಷ್ಣು ಶಯನವನ್ನು ಮಾಡ್ತಾನೆ. ಉತ್ಥಾನ ದ್ವಾದಶಿ ಎಂದು ಮಹಾವಿಷ್ಣು ಎದ್ದು ಜನಗಳನ್ನು ಪರಿಪಾಲನೆಯನ್ನು ಮಾಡ್ತಾನೆ ಅಂತ. ವಾಸ್ತವವಾಗಿ ನಿದ್ರೆ ಮಾಡಲ್ಲ. ಯಾರು ನಿದ್ರೆ ಮಾಡಿದ್ರೆ ಈ ಜಗತ್ತೆಲ್ಲವೂ ಕೂಡ ಅಲ್ಲೋಲ ಕಲ್ಲೋಲವಾಗ್ಬಿಡತ್ತೋ. ಹಾಗಾಗಿ ನಿದ್ರೆ ಅನ್ನುವಂಥದ್ದು ಕೇವಲ ಒಂದು ಲೀಲೆ ಅಷ್ಟೇ. ಅವನನ್ನ ಅವ ವಿಷ್ಣು ಎದ್ದೇಳಲಿಕ್ಕೆ ಮುಂಚೆ ಲಕ್ಷ್ಮಿ ಎದ್ದು ಲಕ್ಷ್ಮಿ ಮತ್ತೆ ಅನುಗ್ರಹವನ್ನು ಮಾಡ್ತಾಳೆ ಅಂತಹ ಅದರ ಪ್ರತೀಕವಾಗಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಿ ವ್ಯಾಪಾರ ವ್ಯವಹಾರವನ್ನು ಮಾಡ್ತಿರ್ತಕ್ಕಂತಹ ಅಂಗಡಿ ವ್ಯಾಪಾರ ಇತ್ಯಾದಿಗಳನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಧನಲಕ್ಷ್ಮಿ ಪೂಜೆಯನ್ನು ಅಮಾವಾಸ್ಯೆ ದಿನ ಸಾಯಂಕಾಲ ಮಾಡಬೇಕು. ಮಾಡೋದ್ರಿಂದ ಏನಾಗ್ತದೆ, ಯಾರನ್ನ ನಂಬಿ ಯಾರಿಂದ ಇವರಿಗೆ ವ್ಯಾಪಾರಗಳು ಅನ್ನುವಂಥದ್ದು ಉಂಟಾಗ್ತಿದೆಯೋ ಅಂತಹ ಗ್ರಾಹಕರಿಗೆ ಸಿಹಿಯನ್ನು ಹಂಚಿ ಅಂತಹ ಗ್ರಾಹಕರಿರೋದ್ರಿಂದನೇ ಅವರು ವ್ಯಾಪಾರ ಮಾಡಲಿಕ್ಕೆ ಆಯಿತು. ಇನ್ನು ಮುಂದೆ ಕೂಡ ಆ ಒಂದು ಪರಸ್ಪರ ಅವಿನಾಭಾವವಾಗಿರುವಂತಹ ಒಂದು ಸಂಬಂಧ ಅನ್ನುವಂಥದ್ದು ಚೆನ್ನಾಗಿ ನಡೀಲಿ ಅಂತ ಹೇಳಿ ಮಾಡುವಂಥದ್ದು ಲಕ್ಷ್ಮಿಯ ಪೂಜೆ. ಇದರಿಂದ ಧನ ಕನಕ ವಸ್ತುವಾಹನ ಸಕಲ ಸಂಪತ್ತುಗಳು ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಸಿಗತ್ತೆ. ಇನ್ನು ನಮಗೆ ಗೊತ್ತಿರುವಂಥ ರೀತಿಯಲ್ಲಿ ವಾಮನ ರೂಪದಲ್ಲಿ ಬಲಿಚಕ್ರವರ್ತಿಯನ್ನ ಭಗವಂತ ನಿಗ್ರಹ ಮಾಡಿ ಪಾತಾಳದಲ್ಲಿ ಅವನಿಗೆ ವಾಸವನ್ನು ಮಾಡಿಸಿರ್ತಾನೆ. ಆ ಬಲಿಚಕ್ರವರ್ತಿ ಒಂದು ಕಾಲಕ್ಕೆ ಮೇಲೆ ಎದ್ದು ಭೂಮಿಯನ್ನು ನೋಡಲಿಕ್ಕೆ ಬರುವಂತಹ ಕಾಲವೇ ಬಲಿಪಾಡ್ಯಮಿ. ಆ ಬಲಿ ಮತ್ತೆ ಭೂಮಿಗೆ ಬಂದು ಅವನ ಪ್ರಜೆಗಳ ಯೋಗಕ್ಷೇಮವನ್ನು ವಿಚಾರ ಮಾಡುವಂತಹ ಅಥವಾ ಇಲ್ಲಿ ಪ್ರಜೆಗಳು ಹೇಗಿದ್ದಾರೆ ಅಂತ ನೋಡಿಕೊಂಡು ಅವರಿಗೆ ಅನುಗ್ರಹವನ್ನು ಮಾಡುವಂತಹ ಕಾಲವೇ ಬಲಿಪಾಡ್ಯಮಿ. ಹಾಗಾಗಿ ಬಲಿ ಬರ್ತಾನೆ ಅಂತ ಹೇಳಿ ನಮ್ಮನ್ನೆಲ್ಲ ನೋಡ್ಕೊಳ್ಳಿಕ್ಕೋಸ್ಕರ ಬಲಿ ಬರ್ತಾನೆ ಅಂತ ಹೇಳಿ ಅವನಿಗೆ ಒಂದು ಸಗಣಿಯಲ್ಲಿ ಕೋಟೆಯನ್ನು ಕಟ್ಟಿ ಆ ಕೋಟೆಯಲ್ಲಿ ಹೂವು ಹಣ್ಣು ಇತ್ಯಾದಿಗಳನ್ನೆಲ್ಲ ಹಾಕಿ ಪೂಜೆ ಮಾಡುವಂತಹ ಒಂದು ಪದ್ಧತಿ ಕರ್ನಾಟಕ ಸಂಪ್ರದಾಯದಲ್ಲಿ ಕಾಣಸಿಗತ್ತೆ. ಅದಾದ ನಂತರ ನಾನು ಹೇಳಿದಾಗೆ ಭಗಿನಿ ದ್ವಿತೀಯ ಅಂತ ಕರಿತೀವಿ. ಅಕ್ಕ ತಂಗಿಯರ ಮನೆಗೆ ಹೋಗಿ ಊಟ ಮಾಡುವಂತಹ ದಿವಸ ಬಿದಿಗೆ. ಆ ದಿನ ನಮ್ಮ ಮನೆಯಲ್ಲಿ ನಾವು ಊಟ ಮಾಡಬಾರ್ದು, ನಮ್ಮ ಅಕ್ಕ ತಂಗಿಯರು ಯಾರಿರ್ತಾರೆ ಅವರು ನಮ್ಮನ್ನು ಕರೆದು ನಮಗೋಸ್ಕರ ಸಿಹಿ ಇತ್ಯಾದಿ ಆಹಾರಗಳನ್ನು ಮಾಡಿ ಅವರು ಊಟವನ್ನು ಮಾಡಿಸ್ಬೇಕು ಅನ್ನುವಂತಹ ಒಟ್ಟು ಐದು ದಿವಸಗಳ ಕಾಲ ಮಾಡುವಂತಹ ಹಬ್ಬ ಇದು. ಎಣ್ಣೆಯನ್ನು ಹಚ್ಚುವಂಥದ್ದು ಚಳಿಗಾಲದಲ್ಲಿ ತುಂಬ ವಿಶೇಷ ಮಹತ್ವವನ್ನು ಪಡೆದಿದೆ. ಚಳಿಗಾಲದಲ್ಲಿ ಚರ್ಮ ಒಡೆಯುತ್ತೆ, ಎಣ್ಣೆಯನ್ನು ಹಚ್ಚೋದ್ರಿಂದ ಅದನ್ನು ನಾವು ರಕ್ಷಣೆಯನ್ನು ಮಾಡ್ಬೋದು. ಹಾಗಾಗಿ ನಮ್ಮ ಎಲ್ಲ ಆಚರಣೆಗಳು ವ್ಯಾಸ್ಲಿನ್ ಬರಲಿಕ್ಕೆ ಮುಂಚೆಯಿಂದನೂ ನಮಗೆ ಎಣ್ಣೆಯನ್ನು ಯಾವ ಕಾಲಕ್ಕೆ ಹಚ್ಚಬೇಕು, ಯಾವ ಕಾಲಕ್ಕೆ ಆಹಾರವನ್ನು ಯಾವ ರೀತಿಯಾಗಿರುವಂಥ ಆಹಾರವನ್ನು ತಿನ್ನಬೇಕು, ಅದರಿಂದ ನಮ್ಮ ದೇಹನ ಸಮತೋಲನವಾಗಿರುತ್ತೆ ಅನ್ನುವಂಥದ್ದನ್ನು ನಮ್ಮ ಶಾಸ್ತ್ರ ಹಬ್ಬಗಳ ರೂಪದಲ್ಲಿ, ಪದ್ಧತಿಯ ರೂಪದಲ್ಲಿ, ಸಂಪ್ರದಾಯಗಳ ರೂಪದಲ್ಲಿ ನಮಗೆ ತಿಳಿಸ್ಕೊಡ್ತಾ ಬಂದಿದೆ. ಅದರಲ್ಲಿ ಒಂದು ವಿಶೇಷವಾಗಿರುವಂತಹ ಹಬ್ಬ ಈ ದೀಪಾವಳಿ. ದೀಪಾವಳಿಯನ್ನು ಯಮದೀಪವನ್ನು ಹಚ್ಚಿ ಯಮನಿಗೆ ತರ್ಪಣವನ್ನು ಕೊಟ್ಟು ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ ಬಲೀಂದ್ರ ಪೂಜೆ ಅನ್ನುವಂಥದ್ದು ನಿಮ್ಮ ಕುಟುಂಬದಲ್ಲಿ ಪರಂಪರಾಗತವಾಗಿದ್ದರೆ ಅದನ್ನು ಮಾಡ್ತಾ, ಎಣ್ಣೆ ಸ್ನಾನವನ್ನು ಮಾಡ್ತಾ, ಶುದ್ಧವಾಗಿರುವಂತಹ ಮನೆಯಲ್ಲಿ ಮಾಡಿರುವಂತಹ ಒಳ್ಳೆಯ ಆಹಾರವನ್ನು ಸೇವಿಸ್ತಾ, ಭಗವಂತನ ಚಿಂತನೆಯನ್ನು ಮಾಡ್ತಾ, ಆಧ್ಯಾತ್ಮಿಕವಾಗಿ ಲೌಕಿಕವಾಗಿ ಪ್ರಯೋಜನಗಳು ಉಂಟಾಗಲಿ ಅಂತ ಹೇಳಿ ಮಕ್ಕಳ ಜೊತೆಗೆ ನೀವು ದೀಪವನ್ನು ಹಚ್ತಾ ಸಂಭ್ರಮವನ್ನು ಪಡಬಹುದು. ಅಂತಹ ವಿಶೇಷವಾಗಿರುವಂತಹ ಒಂದು ಹಬ್ಬ. ತಮ್ಮೆಲ್ಲರಿಗೂ ಕೂಡ ದೀಪಾವಳಿ ಅನ್ನುವಂಥದ್ದು ಶುಭ ಹಾರೈಕೆಗಳನ್ನು ತಂದುಕೊಡಲಿ, ಶುಭವನ್ನು ತಂದುಕೊಡಲಿ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ಮುಂದೆ ಕಾರ್ತೀಕ ಮಾಸದಲ್ಲಿ ಪ್ರತಿನಿತ್ಯ ಮನೆಯ ಹೊರಗಡೆ ಬಾಗಿಲ ಹತ್ತಿರ, ದೇವರ ಮನೆಯ ಬಾಗಿಲ ಹತ್ತಿರ, ತುಳಸಿಯ ಹತ್ತಿರ ಮತ್ತು ದೇವರ ಮುಂದೆ ಪ್ರತಿನಿತ್ಯ ದೀಪಗಳನ್ನು ಹಚ್ತಾ ಆ ಭಗವಂತ ತಮ್ಮೆಲ್ಲರಿಗೂ ಅಂಧಕಾರವನ್ನು ನಿವೃತ್ತಿಯನ್ನು ಮಾಡಿ ಶುದ್ಧ ಜ್ಞಾನವನ್ನು ಕೊಟ್ಟು ಜೀವನದಲ್ಲಿ ಸುಖ ಶಾಂತಿಯನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ತಮ್ಮೆಲ್ಲರಿಗೂ ಕೊಡಲಿ ಕೊಡಲಿ ಅಂತ ನಾನು ಹಾರೈಸ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.